ಶಾಸಕ ಗಣೇಶ್ ಹುಕ್ಕೇರಿಯವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ಖಾತ್ರಿ ಯೋಜನೆಯು ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಶೇಕಡಾ ತೊಂಬತ್ತಾರರಷ್ಟು ಚಿಕ್ಕೋಡಿ ಸದಲಗಾ ಕ್ಷೇತ್ರದಲ್ಲಿ ಗರಿಷ್ಠ ಫಲಾನುಭವಿಗಳನ್ನು ತಲುಪಿದೆ ಎಂದು ಚಿಕ್ಕೋಡಿ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ರಮೇಶ್ ಪಾಟೀಲ್ ಹೇಳಿದರು. ನಗರದ ತಾಲೂಕಾ ಪಂಚಾಯಿತಿ ಕಚೇರಿಯಲ್ಲಿ ಇಂದು ಸರ್ಕಾರಿ ಖಾತ್ರಿ ಯೋಜನೆ ಪ್ರಾಧಿಕಾರದ ತಾಲೂಕಾ ಮಟ್ಟದ ಸಂಸ್ಕಾರ ಸಮಿತಿ ಕಚೇರಿಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಶಾಸಕ ಗಣೇಶ್ ಹುಕ್ಕೇರಿಯವರ ನೇತೃತ್ವದಲ್ಲಿ ಚಿಕ್ಕೋಡಿ ಸದಲಗಾ ಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರದ ಎಲ್ಲ ಐದು ಖಾತ್ರಿ ಯೋಜನೆಗಳು ಪ್ರತಿಯೊಬ್ಬ ಫಲಾನುಭವಿಗೆ ತಲುಪಲು ಪ್ರಾಮಾಣಿಕವಾಗಿ ಶ್ರಮಿಸಲಾಗಿದೆ. ಹೀಗಾಗಿ ಕ್ಷೇತ್ರದಲ್ಲಿ ಶೇಕಡಾ ತೊಂಬತ್ತಾರರಷ್ಟು ಫಲಾನುಭವಿಗಳು ಖಾತ್ರಿ ಯೋಜನೆಗಳನ್ನು ಪಡೆದಿದ್ದಾರೆ. ಉಳಿದ ಶೇಕಡಾ ನಾಲ್ಕರಷ್ಟು ಫಲಾನುಭವಿಗಳಿಗೂ ಶಾಸಕ ಹುಕ್ಕೇರಿಯವರ ನೇತೃತ್ವದಲ್ಲಿ ಈ ಗ್ಯಾರಂಟಿ ಯೋಜನೆಗಳನ್ನು ನೀಡಲಾಗುವುದು. ಮುಂದಿನ ದಿನಗಳಲ್ಲಿ ಶಾಸಕರ ಮಾರ್ಗದರ್ಶನದಲ್ಲಿ ತಾವು ಹಾಗೂ ಎಲ್ಲ ಸದಸ್ಯರು ಕೆಲಸ ಮಾಡುವುದಾಗಿ ತಿಳಿಸಿದರು. ಈ ವೇಳೆ ಹಿರಿಯ ಪುರಸಭೆ ಸದಸ್ಯ ರಾಮ ಮಾನೆ, ಅನಿಲ್ ಮಾನೆ, ಸಾಬೀರ್ ಜಮಾದಾರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಸದಸ್ಯರಾದ ಶಶಿಕಾಂತ್ ನೇಸರೆ, ಆನಂದ್ ಕಟ್ಟಿಕರ್, ವಿಠಲ್ ಹರಕೆ, ರಸೂಲ್ ಪಠಾಣ್, ಬಾಲಾಜಿ ಜಾತ್ ಯಾದವ್, ಸುಶಾಂತ್ ಬೋನೆ, ಅಶ್ವಿನಿ ಸೊಲ್ಲಾಪುರೆ, ಭೀಮಾ ಕಂಚನಾಳೆ, ಪಾಂಡು ವಡ್ಡರ್, ಮಹಾಲಿಂಗ್ ಕಾಮಗೌಡ, ಬಾಸಗೌಡ ಪಾಟೀಲ್, ಕೃಷ್ಣ ಜುಗಳೆ, ಮಂಜುನಾಥ್ ಘೇವಾರಿ, ಭೀಮಪ್ಪ ಕಾಂಬ್ಳೆ, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕಾದ್ರೊಳ್ಳಿ, ಸಿಡಿಪಿಒ ಕಾಂಬ್ಳೆ, ಶಿವಾನಂದ್ ಶಿರ್ಗಾವೆ ಸೇರಿ ಮತ್ತಿತರರು ಇದ್ದರು.
ದಿವಸ ಚಿಕ್ಕೋಡಿ ತಾಲೂಕಿನಲ್ಲಿ ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಒಂದು ಪ್ರಾಧಿಕಾರ ಕಮಿಟಿ ಈಗಾಗಲೇ ಸರ್ಕಾರ ಜಾರಿಯಲ್ಲಿ ತಂದಿದ್ದು, ಅದು ಇವತ್ತು ನಮ್ಮ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರ ಕಚೇರಿ ಒಂದು ಉದ್ಘಾಟನೆ ಸಮಾರಂಭವಾಗಿ ಎಲ್ಲರೂ ಉಪಸ್ಥಿತಿದ್ದು, ಸ್ಥಾನಿಕ ಚಿಕ್ಕೋಡಿ ಪುರಸಭೆಯ ಎಲ್ಲ ಮುಖಂಡರು ಹಾಗೂ ಕ್ಷೇತ್ರದ ಎಲ್ಲ ಮುಖಂಡರು ಸದಸ್ಯರ ಜೊತೆ ಕೂಡಿ ಗ್ಯಾರಂಟಿಯ ಐದು ಗ್ಯಾರಂಟಿಯ ಎಲ್ಲ ಇಲಾಖೆಯ ಅಧಿಕಾರಿಗಳ ಜೊತೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದೆ ಅಂತ ಹೇಳಿ ಒಂದು.
ಫಲಾನುಭವಿಗಳಿಗೆ ಅರ್ಧ ಜನಕ್ಕೆ ಮುಟ್ಟಿಲ್ಲ. ಆ ಸಂದರ್ಭ ಈ ಸಂದರ್ಭದಾಗ ಏನು ಹೇಳಕ್ ಇಷ್ಟಪಡ್ತೀರಿ ಅವ್ರು?
ಸರ್, ಈಗಾಗಲೇ ನಮ್ಮದು ಚಿಕ್ಕೋಡಿ ತಾಲೂಕು ಏನಿದೆ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರಥಮವಾಗಿ ಅಂದ್ರೆ ಹೆಚ್ಚಿನ ಒಂದು ಫಲಾನುಭವಿಗಳಿಗೆ ಯೋಜನೆಗಳನ್ನು ಮುಟ್ಟಿಸುವಂತ ಕೆಲಸ ಯಾವುದಾದ್ರು ಕ್ಷೇತ್ರದ ಚಿಕ್ಕೋಡಿ ಸದಲಗ ಕ್ಷೇತ್ರ. ಇದು ಜನಪ್ರಿಯ ಶಾಸಕರಾದಂಥ ಗಣೇಶನ ಹುಕ್ಕೇರಿ ಅವರ ನೇತೃತ್ವದಲ್ಲಿ ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಫಲಾನುಭವಿಗಳು ಇದನ್ನು ಉಪಯೋಗ ತಗೋತಿದ್ದಾರೆ. ಇನ್ನು ಉಳಿದ ಏನೋ ಒಂದು ಫೈವ್ ಸೆವೆನ್ ಪರ್ಸೆಂಟ್ ಅಷ್ಟು ಉಳಿದಿದೆ ನಮ್ಮ ತಾಲೂಕದಲ್ಲಿ. ಅದನ್ನು ಅವರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಇಲಾಖೆಯವರ ಜೊತೆ ಸಮಾಲೋಚನೆ ನಡೆಸಿ ಇನ್ನು ಉಳಿದ ಫಲಾನುಭವಿಗಳಿಗೆ ಮುಟ್ಟಿಸುವಂತ ಕೆಲಸವನ್ನು ಮಾಡ್ತಾರೆ. ರಮೇಶ್, ಸರ್ಕಾರ ಐದು ಗ್ಯಾರಂಟಿಗಳನ್ನು ಜಾರಿಯಲ್ಲಿ ತಂದಿದೆ. ಅದು ಇಲ್ಲಿವರೆಗೆ ಒಂದು ಒಂದು ವರ್ಷ ಒಂದು ತಿಂಗಳ ಹದಿಮೂರು ಹದಿನಾಲ್ಕು ತಿಂಗಳಾಗಿದೆ. ಅತಿ ಒಳ್ಳೆಯ ರೀತಿಯಲ್ಲಿ ಯಾವುದಾದ್ರೂ ತಾಲೂಕ ಇದ್ರದು ಚಿಕ್ಕೋಡಿ ತಾಲೂಕ ಆಗಿದೆ ಎಂದು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಇದು ಆಗಲಿ ಕಾರಣಕರ್ತರಾದ ನಮ್ಮ ಮಾನ್ಯ ಹಿರಿಯರು ಹಾಗೂ ದಿಲ್ಲಿ ವಿಶೇಷ ಪ್ರತಿನಿಧಿಗಳಾದಂತಹ ಪ್ರಕಾಶ್ ಹುಕ್ಕೇರಿ ಆಗಿರ್ಬೋದು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದಂತಹ ಗಣೇಶನ ಹುಕ್ಕೇರಿ ಇವರ ವಿಶೇಷ ಪ್ರಯತ್ನದಿಂದ ನಮ್ಮ ಚಿಕ್ಕೋಡಿ ತಾಲೂಕದಲ್ಲಿ ಸರ್ಕಾರದಿಂದ ಐದು ಗ್ಯಾರಂಟಿ ಯೋಜನೆಯ ಏನು ಫಲಾನುಭವಿಗಳನ್ನು ಅತಿ ಒಳ್ಳೆಯ ರೀತಿಯಿಂದ ಸಿಗುವ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಜಾರಕಿಹೊಳಿ ಇರ್ಬೋದು, ಪ್ರಿಯಾಂಕಾ ಮೇಡಮ್ ಸಂಸದರಾಗಿರ್ಬೋದು, ಜಿಲ್ಲಾ ಅಧ್ಯಕ್ಷರಾಗಿರ್ಬೋದು, ನಮ್ಮ ಚಿಕ್ಕೋಡಿಯ ನಗರಸಭಾ ಸದಸ್ಯರೆಲ್ಲರಾಗಿರ್ಬೋದು, ಕ್ಷೇತ್ರದ ಎಲ್ಲ ಮುಖಂಡರಿಗೆ ನಾನು ಪ್ರಪ್ರಥಮವಾಗಿ ಧನ್ಯವಾದಗಳನ್ನು ಕೋರುತ್ತೇನೆ. ಒಂದು ನಿರ್ದೇಶನವನ್ನು ಮಾಡಿದ್ದಾರೆ, ಆದೇಶವನ್ನು. ಅದನ್ನು ನಾವು ನೀವು ಹೇಳಿದ ಪ್ರಕಾರ ರಾಮಣ್ಣ ಈಗಾಗಲೇ ಆಫೀಸ್ ಪ್ರಾರಂಭ ಮಾಡಿ ಕೊಟ್ಟಿದ್ದೀರಿ. ಈ ಕ್ಷೇತ್ರದ ಏನಾದರೂ ಈ ಐದು ಗ್ಯಾರಂಟಿ ಬಗ್ಗೆ ಯಾರಾದರೂ ಕುಂದುಕೊರತೆ ಬಂದ್ರೆ ಅದು ನಾವಾಗಲಿ ನಮ್ಮ ಸದಸ್ಯರಾಗಲಿ ಅದನ್ನು ಪೂರ್ಣಗೊಳಿಸ್ತೇವೆ ಅಂತ ಹೇಳಿ ನಾನು ಸಭೆ ಮುಖಾಂತರ ತಿಳಿಸ್ತೇನೆ. ಎಷ್ಟು ಹೇಳಿ ಎಲ್ಲರೂ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದರೆ ಎಲ್ಲ ನಮ್ಮ ಅಧಿಕಾರಿಗಳಾಗಿರ್ಬೋದು.
ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಒಂದು ಪ್ರಥಮ ಸಭೆ ಹಾಗೂ ಅಧ್ಯಕ್ಷರ ಒಂದು ಅಧಿಕಾರ ಪದಗ್ರಹಣ ಸಮಾರಂಭ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳಿಸಲು ನಮ್ಮೆಲ್ಲರಿಗೂ ಸಹಕರಿಸಿದಂಥ ನಮ್ಮ ಗ್ಯಾರಂಟಿ ಚಿಕ್ಕೋಡಿ ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ರಮೇಶ್ ಪಾಟೀಲ್ ಸರ್ ಅವರಿಗೆ ಹಾಗೂ ಶ್ರೀ ರಾಮ ಮಾನೆ ನಮ್ಮ ಪುರಸಭೆ ಸದಸ್ಯರು, ಅನಿಲ್ ಮಾನೆ ಪುರಸಭೆ.
ಗ್ಯಾರಂಟಿಗಳು ಏನ್ರೆ ಕೊಡಾಕ ತೊಂದರೆ ಆದ್ರೆ ಅವ್ರು ಅವ್ರು ಮಾಡ್ಕೊಂತ ಸಾಲ್ವ್ ಮಾಡ್ಕೊಂತ ಬರ್ ಬರ್ತೀರಿ. ಈಗ ನೀವು ಡೈರೆಕ್ಟ್ ಒಂದು ಹಾದಿ ತೋರಿಸಿದ್ರಿ, ಇಲ್ಲಿ ಹೋಗ್ರಿ ಮತ್ತು ನಿಮ್ಗೆ ಏನು ಅರ್ಜೆಂಟ್ ಬಂದ್ರೆ ಅಲ್ಲಿ ಮಾಡ್ಕೋಬೇಕಂತ ನೀವು ಒಂದು ಡೈರೆಕ್ಷನ್ ಕೊಟ್ಟಿರಿ. ಆ ಪ್ರಕಾರ ಇನ್ನು ಯಾವ ಪ್ರಕಾರ ನೀವು ಅಲ್ಲಿ ಇದ್ದು ಮಂದಿ ಸೇವೆ ಮಾಡ್ತೀರಿ ನಿಮ್ಗೆ ಬಿಟ್ಟದ ವಿಷಯ. ಇನ್ನು ಜನ ಬಂದು ತಿರುಗಿ ಹೋಗಿರ್ಬಾರ್ದು, ಜನ ಇಲ್ಲಿ ನಿಮ್ಮ ಆಫೀಸ್ಗೆ ಬಂದು ತಿರುಗಿ ಹೋಗಿರ್ಬಾರ್ದು. ಅಂಥದ್ದು ನೀವು ಜವಾಬ್ದಾರಿ ತಗೊಂಡು ನೀವು ಅದನ್ನ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು. ಈ ನಮ್ಮ ಪಾಟೀಲ್ ರಮೇಶ್ ಪಾಟೀಲ್ ಅವರು ಜವಾಬ್ದಾರಿ, ಅವರು ಸದಸ್ಯರು. ಆಮೇಲೆ ಕುಪ್ಪನ್ಗಳದು ಬಹಳ ಒಂದು ಇದೈತಿ. ಈಗ ಯಾರ ಗ್ಯಾರಂಟಿ ಈಗ ಇದ್ರದ್ದು ಏನು ತಗೊಳಕದಾರು, ಯಾವ ಗೃಹಲಕ್ಷ್ಮಿದು ಅವ ಅವಾಗ ಶುರುವಾತಿಗೆ ಏನು ಕೊಡಾಕದಾರು ಅಷ್ಟು ಬಿದ್ರೆ ಹೊಸವಾಗಿ ಕಾರ್ಡ್ ಮಾಡಿ ಯಾರಿಗೆ ಕೊಟ್ಟಿಲ್ಲ. ಹೊಸವಾಗಿ ಕಾರ್ಡ್ ಮಾಡೋದಂತೂ ಬಂದೇ ಇತ್ತು. ಏನಾಗೈತಿ, ಬಹಳಷ್ಟು ಮಂದಿಗೆ ಅದ ಆ ಕುಪ್ಪನ್ ಬಗ್ಗೆ ಭಯಂಕರ ತೊಂದರೆ ಐತಿ. ಅದ್ರ ಬಗ್ಗೆ ಇಲ್ಲಿ ಯಾರು ಬಂದ್ರೆ ಸಂಬಂಧಪಟ್ಟವ್ರು ಬೇಕಾರ ಈ ಅಧ್ಯಕ್ಷರಿದ್ದಾರು ಬಹಳಷ್ಟು ಮಂದಿಗೆ ನಾವು ಗೃಹಲಕ್ಷ್ಮಿ ಸಿಗ್ಬೇಕಾಗಿತ್ತು. ಥೋಡೆ ಮಂದಿ ಸಿಗಾಕದವು, ಥೋಡೆ ಮಂದಿ ಸಿಗಾಕತ್ತಿಲ್ಲ. ಅದ್ರ ಬಗ್ಗೆನೂ ಇವರು ಸರ್ಕಾರದಿಂದ ಒಂದು ದೊಡ್ಡದ ಆಧಾರ ಆಗೈತಿ. ಅಷ್ಟಕ್ಕ ಬಿಟ್ಟಿಲ್ಲ, ಒಂದು ಕಮಿಟಿ ಮಾಡಿ ಎಲ್ಲರಿಗೂ ಮುಟ್ಟಬೇಕನ್ನೋದು ಕಮಿಟಿನೂ ಮಾಡೈತಿ. ಅದು ಕಮಿಟಿ ವ್ಯವಸ್ಥೆ ಎಲ್ಲ ಸದಸ್ಯರಿಗೆ ಮನಸಾರೆ ಅವರಿಗೆ ಮುಟ್ಟಿಸಬೇಕು ಅನ್ನುವಂಥ ಭಾವನೆ ಇಟ್ಕೊಂಡು ಕೆಲಸ ಮಾಡಿದ್ರೆ ಅದು ಮುಟ್ತೈತಿ. ಅದಕ್ಕೆ ಮಾಡಬೇಕು ಅನ್ನೋದು ವಿನಂತಿ ಮಾಡ್ತಾ.
ಬರೋಕ್ಕಿಂತ ಮೊದಲ ಐದು ಗ್ಯಾರಂಟಿನೂ ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿ ಸರ್ಕಾರ ಬಂದ ನಂತರ ಅವು ನಿರಂತರವಾಗಿ ಜಾರಿಗೆ ಬಂದು ಸರ್ಕಾರದಿಂದ ಐದು ಗ್ಯಾರಂಟಿ ಬಗ್ಗೆ ಫಾಯ್ದೆ ತಗೊಳಕ್ ಶುರು ಮಾಡಿದ್ರು. ಆಮೇಲೆ ಇಡೀ ಕರ್ನಾಟಕ ರಾಜ್ಯದಾಗ ಒಂದು ಕಮಿಟಿನೂ ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಾಗ ತಾಲೂಕಾಗ ಒಂದು ಕಮಿಟಿ ಅಂತ ಮಾಡಿ ಅದ್ರ ಬಗ್ಗೆ ನಮ್ಮ ಚಿಕ್ಕೋಡಿಯಾಗೂ ಕೂಡ ರಮೇಶ್ ಪಾಟೀಲ್ ಅವರ ಹಾಗೂ ಅವರು ಸದಸ್ಯರ ಹದಿನೈದು ಮಂದಿ ಟೋಟಲ್ ಎಲ್ಲ ಕೂಡಿ ಒಂದು ಹದಿನೈದು ಮಂದಿ ಇಲ್ಲಿ ನಮ್ಮ ತಾಲೂಕಾ ಕಮಿಟಿ ಮಾಡಿದ್ದಾರೆ. ಅದಕ್ಕೆ ನಮ್ಮ ಗಣೇಶ್ ಅಣ್ಣಂದು ಮತ್ತು ಪ್ರಕಾಶ್ ಅಣ್ಣಂದು ವಿಶೇಷ ಪ್ರಯತ್ನದಿಂದ ಈ ಕಮಿಟಿ ನಿರ್ಮಾಣ ಆಗೈತಿ. ಅದಕ್ಕಾಗಿ ಇವತ್ತ ಉದ್ಘಾಟನಾ ಸಮಾರಂಭವನ್ನು ಕೂಡ ನಡೆದೈತಿ. ಅದಕ್ಕಿನ್ನ ಯಾರಿಗೆ ನಿರಂತರವಾಗಿ ಚಾಲು ಇದಾವು ಅವರಂತೂ ರನ್ನಿಂಗ್ದಾಗ ಚಾಲು ಇದಾವು. ಆಮೇಲೆ ಕುಡಾಕತ್ತದು ರನ್ನಿಂಗ್ ಚಾದಾಗ ಚಾಲು ಇದ್ದದ್ದು ಬಂದ್ ಇದ್ದದ್ದು ಯಾವ್ದೇ ಅಡಚಣೆ ಇದ್ರ ಈ ಕಮಿಟಿಗೆ ಸಂಪರ್ಕ ಮಾಡ್ರ ಅವರ ನಿವಾರಣೆ ಮಾಡ್ತಾರ. ಆಮೇಲೆ ಯಾವ್ಯಾವ ಅದಕ್ಕೆ ಜಾಯಿನ್ ಆಗಿಲ್ಲ, ಯಾವ ಅನಿವಾರ್ಯ ಕಾರಣದಿಂದ ಪೇಪರ್ ಆಗಲಿ ಅವು ಲೀಗಲ್ ಏನಾರು ಬೇಕಾದ್ದು ಪೇಪರ್ ಇಲ್ಲ ಕಾರಣಕ್ಕೆ ಅವು ಆಗಿಲ್ಲ, ಅವರು ಕೂಡ ಈ ಕಮಿಟಿಗೆ ಸಂಪರ್ಕ ಮಾಡಿದ್ರ ಅವರ ಮತ್ತು ಅವರ ಫಲಾವಣಿ ಕೂಡಿ ಒಂದೇನ್ರೆ ಒಂದು ಚರ್ಚೆ ಮಾಡಿ ಏನ್ರೆ ಅವ್ರ ಅರ್ಜಿ ತರೋದು ಕೊಡುವಂಥ ವ್ಯವಸ್ಥೆ ಮಾಡ್ಬೋದು. ಆದ್ರೆ ಅದ್ರ ಹಿನ್ನೆಲೆ ಸಂಪೂರ್ಣ ಮೇಲೆ ತಿಳ್ಕೊಂಡು ಅಲ್ಲಿ ಹೋಗಿರ್ಬೇಕು, ಸುಮಾರು ಟೈಮ್ ವೇಸ್ಟ್ ಮಾಡಿರ್ಬಾರ್ದು. ಈಗ ಯಾವ್ದೇ ಒಂದು ನಾವು ಕೆಲಸ ತಗೊಂಡು ಹೋಗ್ಬಿಟ್ಟು ಪೈಲ ಪೂರಾನ ನಾವು ಅವರ ಕಮಿಟಿ ಅವರ ಮಾಡಬೇಕು, ಅಧ್ಯಕ್ಷರು ಮಾಡುವಂತ ಇದು ಆಗಬಾರ್ದು. ಅಲ್ಲಿ ನಾವು ಹೋದ್ರೆ ಅಲ್ಲಿ ನಾವು ಏನು ಪೇಪರ್ ಒಯ್ಬೇಕು, ಏನು ಕಮ್ಮಿ ಇದಾವು ಅದು ತಿಳ್ಕೊಂಡು ಅಲ್ಲಿ ಹೋಗ್ಬೇಕು. ಆಮೇಲೆ ಕಮಿಟಿಯವರು ಭಾಳ ಜವಾಬ್ದಾರಿ ಐತಿ. ಈಗ ಇನ್ನೊಂದ್ ತನಕ ಏನಾಗ್ತಿತ್ತು,
ಹೆಣ್ಮಕ್ಕಳಿಗೆ ಭಾಗ್ಯಲಕ್ಷ್ಮಿಯಾಗಿ ಬಂದಿದೆ. ಅವರ ಅಭಿವೃದ್ಧಿ ಬೆಳೆಸಲಿಕ್ಕೆ ಒಂದು ಯೋಜನೆ ಹಮ್ಮಿಕೊಂಡಿದೆ. ಹಾಗೂ ಒಂದು ಬಸ್ ಪ್ರಯಾಣ ಉಚಿತವಾಗಿ ನೀಡ್ತಾರೆ. ಹಾಗೂ ನಮ್ಮ ಕೆ ವತಿಯಿಂದ ಎರಡು ಎಂಟು ಅದನ್ನು ಕೂಡ ಒಂದು ಉಚಿತವಾಗಿ ನೀಡ್ತಾ ಇದ್ದಾರೆ. ಹಾಗೂ ಅನ್ನ ಭಾಗ್ಯ ಹೊಟ್ಟೆ ತುಂಬಿಸಲಿಕ್ಕೆ ಬಡವರ ಬಾಳಿನ ಬೆಳಕಾಗಿ ಈ ಯೋಜನೆಯನ್ನು ತಂದಿದೆ. ಹಾಗೂ ನಮ್ಮ ನಿವೃತ್ತಿಗೆ ಉದ್ಯೋಗ ಉದ್ಯೋಗಗಳಿಗೆ ಒಂದೂವರೆ ಸಾವಿರ ಹಾಗೂ ಮೂರು ಸಾವಿರ ಹೀಗೆ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಈ ಎಲ್ಲ ಯೋಜನೆಗಳನ್ನು ನಮ್ಮ ಬಡವರ ಪಾಲಿಗೆ ಬಹಳ ಬೆಳಗಿನಂತ ನಮ್ಮ ಗೌರ್ಮೆಂಟ್ ಸರ್ಕಾರಕ್ಕೆ ತುಂಬಾ ತುಂಬಾ ಕೋಟಿ ನಮಸ್ಕಾರ ಹೇಳುತ್ತೇನೆ.
ಒಟ್ಟು ನಮ್ಮ ಚಿಕ್ಕೋಡಿ ತಾಲೂಕಿನಾಗ ತೊಂಬತ್ನಾಲ್ಕು ಸಾವಿರದ ಒಂದುನೂರ ಅರವತ್ತಾರು ಪಡಿತರ ಚೀಟಿ ಇದಾವೆ ರೀ. ಅದರೊಳಗೆ ತೊಂಬತ್ತು ಸಾವಿರದ ಐದುನೂರ ಮೂವತ್ತೇಳು ಬಿ ಪಿ ಎಲ್ ಪಡಿತರ ಚೀಟಿ ಮತ್ತು ಹದಿನಾಲ್ಕು ನೂರ ತೊಂಬತ್ತೊಂದು ಅಂತ್ಯೋದಯ ಕಾರ್ಡ್ಗಳು. ಇಷ್ಟಕ್ಕೆ ನಾವು ಏನು ಮಾಡ್ತಾ ಇದೀವಿ, ಅಮೌಂಟನ್ನು ಹಾಕ್ತಾ ಇದೀವಿ, ಎಲಿಜಿಬಲ್ ಇದಾವೆ ರೀ. ಇನ್ನು ಉಳಿದದ್ದು ಎಂಟು ಸಾವಿರದ ಎಂಬತ್ತೆಂಟು ಇದಾವೆ ರೀ. ಅವು ಕೆಲವೊಂದು ಆಧಾರ್ ಸೀಲಿಂಗ್ ಸಸ್ಪೆಂಡ್ ಅದಾವ, ಕೆಲವೊಂದು ಎನ್ ಪಿ ಸಿ ಆಗಿಲ್ಲ, ಇನ್ನೊಂದು ಕೆಲವೊಂದು ಅಕೌಂಟೇ ಇಲ್ಲ, ಮಲ್ಟಿಪಲ್ ಅಕೌಂಟ್ ಇರೋದ್ರಿಂದ ಪೆಂಡಿಂಗ್ ಇದಾವ. ಇಷ್ಟು ಮಾತ್ರ.
ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಮೂವತ್ತಾರು ಜನ ಅಂದ್ರೆ ಪ್ರತಿ ಮಾಹ ಪ್ರತಿ ತಿಂಗಳು ಸುಮಾರು ಮುನ್ನೂರ ಐವತ್ತಾರು ಕೋಟಿ ಹಣದ ಸೌಲಭ್ಯನ ನಮ್ಮ ಚಿಕ್ಕೋಡಿ ತಾಲೂಕದಲ್ಲಿ ಹೆಸ್ಕಾಂ ವತಿಯಿಂದ ಪಡಿತಾ ಇದ್ದಾರೆ. ಅಷ್ಟು ಅನುದಾನ ನಮ್ಮ ಸರ್ಕಾರದಿಂದ ಬರ್ತದೆ ಸರ್. ಇಷ್ಟು ಮಾಹಿತಿಯನ್ನು ತಮ್ಗೆ ಹೇಳ ಬಯಸ್ತಾ ಇದ್ದೀನಿ. ಇನ್ನು ಮುಂದೆ ಕೂಡ ಇನ್ನು ಯಾವ ರಿಜಿಸ್ಟರ್ ಉಳಿದಿದ್ದರೂ ಕೂಡ ತಾವಲ್ಲಿ ಗ್ರಾಹಕರಲ್ಲಿ ನಾನು ಕಳಕಳಿ ವಿನಂತಿಯನ್ನು ಬಂದು ತಾವು ರಿಜಿಸ್ಟರ್ ಮಾಡ್ಕೋಬಹುದು. ಈ ಕೆಲವೊಂದು ಉಳಿದಿರುತ್ತ ಈ ಯಾಕೆ ಉಳಿದಿವ ಅಂತಂದ್ರೆ ಇವು ಎರಡ್ನೂರು ಯೂನಿಟ್ ಮೇಲ್ಪಟ್ಟ ಸೌಲಭ್ಯ ಪಡೆದೇ ಇರೋದಂತ ಜನ ಮಾತ್ರ ಉಳಿತಾರೆ. ಅದರ ವಿದಿನ್ ಟೂ ಹಂಡ್ರೆಡ್ ಯೂನಿಟ್ಸ್ ಅಲ್ಲಿ ಯಾರಾದ್ರೂ ಇನ್ನೂ ಉಳ್ಕೊಂಡಿದ್ರೆ ಅಥವಾ ಈ ಕೆ ವೈ ಸಿ ಆಗಿರ್ಲಿಲ್ಲ ಅಂತಂದ್ರೆ ಅಂಥವ್ರು ಮಾತ್ರ ಉಳ್ಕೊಂಡಿರ್ತಾರೆ ನನಗೆ ಗೊತ್ತಿರೋ ಪ್ರಕಾರ, ನಮ್ಮ ರೆಕಾರ್ಡ್ ಪ್ರಕಾರ. ಆದರೂ ಬಿಟ್ಟು ಹೋಗಿದ್ರು ಕೂಡ ತಮ್ಮಲ್ಲಿ ವಿನಂತಿ, ತಾವು ಬಂದು ರಿಜಿಸ್ಟರ್ ಮಾಡ್ಕೋಬೇಕಂತ ಹೇಳಿ ವಿನಂತಿಸ್ತಾ ಇದ್ದೀನಿ.
ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ ಇದು ಒಂದು ಪಂಚ ಗ್ಯಾರಂಟಿಯು ಕೂಡ ಒಂದು ನಮ್ಮ ತಾಲೂಕಿನಲ್ಲಿ ಯಾವುದೇ ಸಮಸ್ಯೆಗಳು ಆಗದ ಹಾಗೆ ನೋಡಿಕೊಳ್ಳುವಂಥ ಜವಾಬ್ದಾರಿಯನ್ನು ಹೊತ್ತು ಈ ಒಂದು ಪಂಚ ಗ್ಯಾರಂಟಿಗೆ ಒಂದು ತಾಲೂಕಾ ಮಟ್ಟದಲ್ಲಿ ಸಮಿತಿಯನ್ನು ಮಾಡಿದ್ದಾರೆ. ಈ ಗೃಹ ಜ್ಯೋತಿ ಮತ್ತು ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ ಮತ್ತು ಅನ್ನಭಾಗ್ಯ ಮತ್ತು ಯುವ ನಿಧಿ ಯೋಜನೆಗಳ ಯಶಸ್ವಿಯಾಗಿ ನಮ್ಮ ತಾಲೂಕಿನ ಜನತೆಗೆ ಯಾವುದೇ ರೀತಿ ಅನ್ಯಾಯ ಆಗದಂಗೆ, ಅರ್ಹ ಫಲಾನುಭವಿಗಳು ಯಾವುದೇ ರೀತಿ ಬಿಟ್ಟು ಹೋಗದಂಗೆ ನೋಡಿಕೊಳ್ಳುವಂಥ ಜವಾಬ್ದಾರಿ. ಈಗಾಗಲೇ ಈ ಫಲಾನುಭವಿಗಳಾದ ಆದಂಥ ಗ್ರಾಮ ಇದು ಗ್ರಾಮೀಣ ಭಾಗ ಗ್ರಾಮಸ್ಥರಿಗೂ ಕೂಡ ಯಾವುದೇ ರೀತಿ ತೊಂದರೆಗಳಾದ ಏನಾದರೂ ತೊಂದರೆಗಳಿದ್ದರೆ ಈ ಕಮಿಟಿಗೆ ಬಂದು ಅವರು ಅರ್ಜಿ ಸಲ್ಲಿಸಿದ್ದಾದರೆ, ತಮ್ಮ ಮನವಿಯನ್ನು ಸಲ್ಲಿಸಿದಾದರೆ ನಮ್ಮ ಮಾಸಿಕ ಸಭೆಯಲ್ಲಿ ಅಧ್ಯಕ್ಷರ ಗಮನಕ್ಕೆ ತಂದು ಆಯಾ ಇಲಾಖೆಯ ಅಧಿಕಾರಿಗಳಿಗೆ ಒಂದು ಮಾಹಿತಿ ನೀಡಿ ಒಂದು ಸರಿಪಡಿಸುವಂಥ ಜವಾಬ್ದಾರಿಯನ್ನು ಜವಾಬ್ದಾರಿಯಾಗಿದೆ. ನಮ್ಮ ತಾಲೂಕಿನಲ್ಲಿ ನಮ್ಮ ಸಮಿತಿಯನ್ನು ಮುಂದಿನ ಬರುವಂಥ ದಿನಗಳಲ್ಲಿ ತಮ್ಮ ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಿಸಲಿಕ್ಕೆ ನಮ್ಮ ಪಂಚ ಗ್ಯಾರಂಟಿಗಳ ಅನುಷ್ಠಾನಾಧಿಕಾರಿಗಳು ಎಲ್ಲ ರೀತಿಯಿಂದ ತಾವು ನಾವು ಸಹಕಾರ ಕೊಟ್ಟು ಒಂದು ಪ್ರಗತಿಯತ್ತ ದಾಪುಗಾಲು ಹಾಕಲಿಕ್ಕೆ ನಾವು ತಮ್ಮ ಜೊತೆಗೆ ನಾವು ಕೂಡ ಇರ್ತೇವೆ ಅನ್ನುವಂಥ ಮಾತನ್ನು ಹೇಳಿ ತಮ್ಮ ಸಲಹೆ ಸಹಕಾರ ನಮಗೆ ನೀಡಿ.
ಆ, ಈ ಗ್ಯಾರಂಟಿ ಯೋಜನೆಯ ಅಕ್ಷರಶಃ ಅನುಷ್ಠಾನದ ಜವಾಬ್ದಾರಿಯನ್ನು ಹೊತ್ತಿರುವಂಥ ಆ, ಈ ತಾಲೂಕಾ ಮಟ್ಟದ ಅಧ್ಯಕ್ಷರಾಗಿರುವಂಥ ಶ್ರೀಯುತ ರಮೇಶ್ ಪಾಟೀಲ್ ಅವರಿಗೆ ತಾಲೂಕಾ ಪಂಚಾಯಿತಿ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಆ, ಪುರಸಭೆಯ ಸದಸ್ಯರಾದಂಥ ಶ್ರೀಯುತ ರಾಮ ಮನೆ ಸರ್ ಅವರಿಗೂ ತಾಲೂಕಾ ಪಂಚಾಯಿತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಕೊಟ್ಟು ಆ, ಶಾಸಕರು ಸದ್ಯದಲ್ಲಿ ಬರುವ ಸಂಭವವಿದ್ದು ಅವರ ಅನುಪಸ್ಥಿತಿಯಲ್ಲಿ
ಆಫೀಸ್ದಾಗ ಕೂತ್ ಮಾಡ್ಕೋರಿ.
ಓಕೆ ಅಂತ ಹೇಳ್ಬಿಡೋಣ. ಆಯ್ತು.
ಮಹಿಳಾ ಮೆಂಬರ್ಸ್ ಸೈಡ್
ಫೋಟೋ ಇಲ್ಲ, ಆಮೇಲೆ ಸರ್ ಹೊರಗಡೆ ತೊಗೊಂಡ್ರಿ ಫೋಟೋದೆಲ್ಲ ದೊಡ್ಡ ಸೈಡ್.
ಫೋಟೋ ತೆಗಿಬೇಕು. ಬರ್ರಿ ಬರ್ರಿ.
ಆಫೀಸ್ದಾಗ ಕೂತ್ ಮಾಡ್ಕೋರಿ.
ಅದೇ ರೀತಿ ಶಕ್ತಿ ಯೋಜನೆ ಅನುಷ್ಠಾನದ ಹೊಣೆ ಹೊತ್ತಿರುವಂತಹ K S R T C ಅಧಿಕಾರಿಗಳು ಆ, ವೇದಿಕೆಗೆ ಆಗಮಿಸಿ ಖುಷಿ ಗೃಹ ಜ್ಯೋತಿ ಯೋಜನೆಯ ಅನ್ನ
ಕ್ಯಾಮ್ರಾ ಹೊಲಸಾಗ.
ಗೃಹ ಜ್ಯೋತಿ ಯೋಜನೆಯ ಎಸ್ಕಾಂ ಅಧಿಕಾರಿಗಳು ಅಧ್ಯಕ್ಷ
ಸಣ್ಣ ಬಗ್ಗೆ.
ಅದೇ ರೀತಿ ಜೋಡ್ಕೊಳ್ಳಿ ಮಾನ್ಯ ಸದಸ್ಯರಿಗೆ.
ಒಂದು ಐದು ಮಿನಿಟ್ ಇದೆ.
ಸೌ.
ಸರಿ.
ಓಕೆ.
ಅರ್ಪಣೆ ಮಾಡುವುದರ ಮೂಲಕ ಬರುವ ಅಂತೇಳಿ ಕೇಳ್ಕೊಳ್ತೇವೆ. ಪುಷ್ಪ ಉಪಾಧ್ಯಕ್ಷರನ್ನು ಒಳಗೊಂಡಂತೆ ಈ ಪಂಚ ಗ್ಯಾರಂಟಿಯ ಐದು ಏನು ಗ್ಯಾರಂಟಿ ಅದಾವು ಅವನ ಅನುಷ್ಠಾನ ಇರುವಂತಹ ತಾಲೂಕಾ ಮಟ್ಟದ ಅಧಿಕಾರಿಗಳಿಗೆ ನಾನು ತಾಲೂಕಾ ಪಂಚಾಯತಿ ಪರ ಅದೇ ರೀತಿ ತಾಲೂಕಾ ಪಂಚಾಯತಿ ಎಲ್ಲ ಅಧಿಕಾರಿಗಳಿಗೆ ಶಿಕ್ಷೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮತ್ತು ಈ ಕಾರ್ಯಕ್ರಮದ ಶೋಭೆ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಈ ಸ್ವಾಗತ ಭಾಷಣ ಮುಗಿದ ನಂತರ ಈ ಕಾರ್ಯಕ್ರಮದ ಪ್ರಮುಖರು ಮಾತು ಪ್ರಾಸ್ತಾವಿಕವಾಗಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳಿ ನಂತರ ಮಾಲಾರ್ಪಣೆಯನ್ನ ಅಪ್ಪಣ್ಣನವರ ಮಕ್ಕಳು. ಇವತ್ತಿನ ದಿವಸ ಘನ ಕರ್ನಾಟಕ ಯೋಜನೆಯ ತಾಲೂಕಾ ಮಟ್ಟದ ಕಚೇರಿಯ ಉದ್ಘಾಟನೆ ಸಮಾರಂಭವನ್ನ ನಮ್ಮೆಲ್ಲರ ಕಾರಕ ತಳಿಯ ಹಾಗೂ ಮತ್ತಿದ್ದೀನಿ. ಈ ಗ್ಯಾರಂಟಿ ಫಲಾನುಭವಿಗೂ ತಲುಪಲು ಉದ್ದೇಶಿಸಲು ಘನ ಸರ್ಕಾರ ಮತ್ತು ಅದನ್ನು ಯಶಸ್ವಿಯಾಗಿ ಘನ ಸರ್ಕಾರ ನಿಭಾಯಿಸುತ್ತಿರುವುದು ತಮಗೆಲ್ಲರಿಗೂ ತಿಳಿದ ವಿಷಯ. ಈ ಯಶಸ್ವಿಯಾಗಿ ನಿರ್ವಹಣೆಯಲ್ಲಿ ಎನ್ನುವ ಉದ್ದೇಶದಿಂದ ತಾಲೂಕಾ ಮಟ್ಟದ ಶ್ರೀಯುತ ಶಶಿಕಾಂತ್ ಜೇಸರ್ ರಾಮಾಪುರಿ ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಸದಸ್ಯರಾದಂಥ ಆನಂದ್.